ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಉರಿಲಿಂಗ ಪೆದ್ದಿಯವರ ವಚನ. ವಚನ ಇಂತಿದೆ: ಎನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ. ಎನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ, ದೇವ ನೀನಿಲ್ಲದಿಲ್ಲ, ಭಕ್ತ ನಾನಲ್ಲದಿಲ್ಲ. ಈ ಪರಿಯ ಮಾಡುವವರಿನ್ನಾರು ಹೇಳ, ಎನಗೆ ನೀನೇ ಗತಿ, ನಿನಗೆ ನಾನೇ ಗತಿ, ಇನ್ನೇಕೆ ಜವನಿಕೆ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಶರಣ ಉರಿಲಿಂಗ ಪೆದ್ದಿಯವರು ಮೊದಲು ಕಳ್ಳತನದ ಕೆಲಸವನ್ನು ಮಾಡ್ತಾ ಇದ್ದರು. ಮುಂದೆ ಬಸವಣ್ಣನವರ ಪ್ರಭಾವಕ್ಕೊಳಗಾಗಿ ಸರಿ ದಾರಿಯಲ್ಲಿ ನಡೆದು ಒಳ್ಳೆಯ ಜೀವನ ನಡೆಸಿ ಅನೇಕ ಅರ್ಥಪೂರ್ಣ ವಚನಗಳನ್ನು ರಚಿಸಿದ್ದಾರೆ. ನಮಗೆ ಇವತ್ತು ಉರಿಲಿಂಗ ಪೆದ್ದಿಯವರ ಮುನ್ನೂರ ನಲವತ್ತಕ್ಕೂ ಹೆಚ್ಚು ವಚನಗಳು ಲಭ್ಯವಾಗಿವೆ. ಉರಿಲಿಂಗ ಪೆದ್ದಿಯವರ ಜೀವನದ ಮೇಲಿನ ಒಂದು ವಿಡಿಯೋವನ್ನು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಅದನ್ನೆಲ್ಲ ನೀವು ನೋಡಿ ಎಂದು ವಿನಂತಿಸಿಕೊಳ್ಳುತ್ತಾ ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಈ ವಚನದಲ್ಲಿ ಶರಣ ಉರಿಲಿಂಗ ಪೆದ್ದಿಯವರು ದೇವರು ಮತ್ತು ಭಕ್ತನ ನಡುವಿನ ಏಕತ್ವವನ್ನು ಅತ್ಯಂತ ಆಳವಾಗಿ ವ್ಯಕ್ತಪಡಿಸುತ್ತಾರೆ. ಎನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ. ಇಲ್ಲಿ ನೀನು ಎಂದರೆ ದೇವರು. ನಾನು ನಿನ್ನೊಳಗೆ ಲೀನನಾಗಿದ್ದೇನೆ, ನೀನು ನನ್ನೊಳಗೆ ನೆಲೆಸಿದ್ದೀಯಾ. ಭಕ್ತ ಮತ್ತು ದೇವ ಇವರ ನಡುವೆ ಯಾವುದೇ ಭೇದವಿಲ್ಲ. ದೇವ ನೀನಿಲ್ಲದಿಲ್ಲ, ಭಕ್ತ ನಾನಲ್ಲದಿಲ್ಲ. ಅಂದರೆ ನೀನಿಲ್ಲದೆ ದೇವನಿಲ್ಲ, ನಾನಿಲ್ಲದೆ ಭಕ್ತನಿಲ್ಲ. ದೇವನು ಭಕ್ತನಿಂದ ಅರಿವಾಗುತ್ತಾನೆ, ಭಕ್ತನು ದೇವದಿಂದ ಬದುಕುತ್ತಾನೆ. ಇವರಿಬ್ಬರ ಅಸ್ತಿತ್ವ ಪರಸ್ಪರ ಅವಲಂಬಿತ. ಈ ಪರಿಯ ಮಾಡುವವರಿನ್ನಾರು ಹೇಳ. ಇಂತಹ ಅತೀಂದ್ರಿಯ ಏಕತ್ವವನ್ನು ಅರಿತು ಅನುಭವಿಸುವುದು ಅಪರೂಪ. ದೇವ ಭಕ್ತರ ಮಧ್ಯೆ ಈ ಏಕತೆಯನ್ನು ಸಾಧಿಸುವವರು ಶರಣರು ಮಾತ್ರ. ಇಲ್ಲಿ ಶರಣರೆಂದರೆ ಒಳ್ಳೆಯ ಜೀವನ ನಡೆಸಿ ಸತ್ಯಶುದ್ಧ ಕಾಯಕ ಮಾಡಿ ಅದರಿಂದ ಬಂದದ್ದನ್ನು ದಾಸೋಹ ಮಾಡಿ ಲಿಂಗ ಪೂಜೆಯ ಮೂಲಕ ಆ ಆತ್ಮಜ್ಞಾನವೆಂಬ ಬೆಳಕನ್ನು ಬೆಳೆಸಿಕೊಳ್ಳುವವರು ನಿಜವಾದ ಶರಣರು. ಎನಗೆ ನೀನೇ ಗತಿ, ನಿನಗೆ ನಾನೇ ಗತಿ ಎಂದರೆ ನಾನು ನಿನ್ನೊಳಗೆ ಸಂಪೂರ್ಣವಾಗಿ ಲೀನನಾಗಿದ್ದೇನೆ, ನೀನು ನನ್ನ ಜೀವನದ ಪರಮ ಗುರಿ, ನಾನು ನಿನ್ನ ಭಕ್ತ, ನಾನು ನಿನ್ನ ಅಭಿಮಾನಿ. ಕೊನೆಗೆ ಅವರು ಹೇಳುತ್ತಾರೆ, ಇನ್ನೇಕೆ ಜವನಿಕೆ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಅಂದರೆ ಇಂತಹ ಏಕತ್ವವನ್ನು ಕಂಡ ಬಳಿಕ ದೇವನಿಂದ ಬೇರ್ಪಡುವ ಜಡ ಭಾವನೆಗೆ, ಬಯಕೆ, ಅಹಂಕಾರಗಳಿಗೆ ಸ್ಥಳವೇ ಇಲ್ಲ.
ಅಂದರೆ ಒಮ್ಮೆ ಒಂದು ವ್ಯಕ್ತಿಯಲ್ಲಿ ಅರಿವು ಮೂಡಿದರೆ ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಯಾವುದೇ ಮದಗಳಿಗೆ, ಮೂಢಾಚರಣೆಗಳಿಗೆ ಬಲಿಯಾಗುವುದಿಲ್ಲ. ಅವನು ಸದಾ ದೇವನ ಧ್ಯಾನದಲ್ಲಿ ಲೀನನಾಗುತ್ತಾನೆ ಎಂದು ಹೇಳುತ್ತಾರೆ. ಈ ವಚನಕ್ಕೆ ಸೂಕ್ತವಾಗುವ ಮತ್ತೊಂದು ಮಾತೆಂದರೆ, ನಮ್ಮ ಶರಣರು ಶರಣ ಸತಿ ಲಿಂಗಪತಿ ಎಂಬ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಎಷ್ಟು ಅರ್ಥಗರ್ಭಿತವಾಗಿದೆ ಎಂದರೆ ಈ ವಚನಕ್ಕೆ ಅತಿ ಸೂಕ್ತವಾದದು. ಅಂದರೆ ಪ್ರತಿ ಮಾನವನಿಗೂ ಅವನಲ್ಲಿರುವ ಶಿವ ಚೈತನ್ಯವೇ ಒಂದು ಪತಿ, ಗಂಡನ ರೂಪದಲ್ಲಿ ನಾವು ನೋಡುವುದು. ನಾವೆಲ್ಲರೂ ಅವನ ಹೆಂಡತಿಯರು ಅಥವಾ ನಾವೆಲ್ಲರೂ ಸತಿಯರು, ಆ ಶಿವನೊಬ್ಬನೇ ಪತಿ. ಆದ್ದರಿಂದ ಈ ದೇವ ಮತ್ತು ಭಕ್ತ ನಡುವಿನ ಸಂಬಂಧ ಒಂದು ಗಂಡ ಹೆಂಡತಿಯ ಸಂಬಂಧ ಎಂದು ಹೇಳಿದ್ದಾರೆ. ಈ ವಚನದ ಸಂಕ್ಷಿಪ್ತ ಅರ್ಥವೇನೆಂದರೆ, ಭಕ್ತ ಮತ್ತು ದೇವರು ವಿಭಿನ್ನರಲ್ಲ. ನಾವು ದೇವರಲ್ಲಿ ವಾಸಿಸುತ್ತೇವೆ, ದೇವರು ನಮ್ಮೊಳಗೆ ವಾಸಿಸುತ್ತಾನೆ. ಯಾವಾಗ ಭಕ್ತನಲ್ಲಿ ಅಹಂಕಾರ, ನಾನು, ನೀನು ಎಂಬ ಭೇದಭಾವ ಇಲ್ಲವಾಗುತ್ತದೆ, ಆಗ ಅವನು ದೇವನೊಂದಿಗೆ ಒಂದಾಗುತ್ತಾನೆ. ಅದನ್ನೇ ಏಕತ್ವದ ಭಕ್ತಿ ಅಥವಾ ಶಿವ ಜೀವ ಏಕ್ಯ ಎನ್ನುತ್ತಾರೆ. ಒಂದು ಉದಾಹರಣೆ ನೋಡುವುದಾದರೆ, ಒಂದು ನೀರಿನ ಹನಿ ಸಮುದ್ರದಲ್ಲಿ ಬೀಳುತ್ತದೆ. ಅದು ನಾನು ಹನಿ ಎಂದು ಹೇಳಲು ಸಾಧ್ಯವಿಲ್ಲ, ಏಕೆಂದರೆ ಅದು ಈಗ ಸಮುದ್ರದ ಭಾಗವಾಗಿದೆ. ಆದರೂ ಆ ಹನಿಯ ಅಸ್ತಿತ್ವ ನಾಶವಾಗಿಲ್ಲ, ಅದು ಸಮುದ್ರದ ರೂಪದಲ್ಲಿ ಜೀವಂತವಾಗಿದೆ. ಹಾಗೆಯೇ ಭಕ್ತನು ದೇವನೊಂದಿಗೆ ಒಂದಾದಾಗ ಅವನು ನಾನು ಎಂಬ ಅಹಂಕಾರ ಮಾಯವಾಗುತ್ತದೆ. ಆದರೆ ಅವನು ಸಂಪೂರ್ಣವಾಗಿ ದೇವನ ಶಕ್ತಿಯೊಳಗೆ ಲೀನನಾಗುತ್ತಾನೆ. ಉರಿಲಿಂಗ ಪೆದ್ದಿಯವರ ಸಂದೇಶವೇನೆಂದರೆ, ದೇವನು ನನ್ನೊಳಗಿದ್ದಾನೆ, ನಾನು ದೇವನೊಳಗಿದ್ದೇನೆ. ಈ ಅರಿವೇ ನಿಜವಾದ ಭಕ್ತಿ ಮತ್ತು ಮೋಕ್ಷದ ಮಾರ್ಗ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಎನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ. ಎನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ. ದೇವ ನೀನಿಲ್ಲದಿಲ್ಲ, ಭಕ್ತ ನಾನಲ್ಲದಿಲ್ಲ. ಈ ಪರಿಯ ಮಾಡುವವರಿನ್ನಾರು ಹೇಳ, ಎನಗೆ ನೀನೇ ಗತಿ, ನಿನಗೆ ನಾನೇ ಗತಿ, ಇನ್ನೇಕೆ ಜವನಿಕೆ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.